Kadaba taluk ಮಟ್ಟದ ಲೋಕಾಯುಕ್ತ ಜನಸಂಪರ್ಕ ಸಭೆಯು ಮಂಗಳೂರು ಲೋಕಾಯುಕ್ತ ವಿಭಾಗದ ಎಸ್ಪಿ ಕುಮಾರಚಂದ್ರ ಅವರ ನೇತೃತ್ವದಲ್ಲಿ ನಡೆದಿದ್ದು, ಬರೀ 7 ದೂರು ಅರ್ಜಿಗಳು ಸಲ್ಲಿಕೆಯಾಗಿವೆ. ಈ ನಡುವೆ ವೃದ್ಧೆಯೊಬ್ಬರು ಅಧಿಕಾರಿಗಳು ವಿಳಂಬ ಮಾಡಿರುವ ತನ್ನ ಹಕ್ಕುಪತ್ರ ಕೊಡಿಸುವಂತೆ ಲೋಕಾಯುಕ್ತ ಡಿವೈಎಸ್ಪಿ ಡಾಕ್ಟರ್ ಗಾನಾ ಪಿ ಕುಮಾರ್ ಅವರಲ್ಲಿ ಅತ್ತು ಬೇಡುತ್ತಿರುವ ದೃಶ್ಯ ಕಂಡುಬಂದಿದೆ. ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದರೂ ಬೆರಳೆಣಿಕೆಯ ಸಾರ್ವಜನಿಕರು ಭಾಗವಹಿಸಿರುವುದು ಕಂಡುಬಂತು. ಕಂದಾಯ ಇಲಾಖೆ ಸೇರಿದಂತೆ ಬೇರೆ ಬೇರೆ ಇಲಾಖೆಗಳಲ್ಲಿನ ಭ್ರಷ್ಟಾಚಾರ, ಸಾರ್ವಜನಿಕರನ್ನ ಸತಾಯಿಸುವುದು ಮುಂತಾದ ವಿಚಾರಗಳ ಬಗ್ಗೆ ಆರೋಪಿಸುವ ಸಾರ್ವಜನಿಕರು ಲೋಕಾಯುಕ್ತ ಜನಸಂಪರ್ಕ ಸಭೆಯಲ್ಲಿ ಸಮರ್ಪಕ ಮಾಹಿತಿ ಕೊರತೆಯಿಂದ ದೂರು ನೀಡಲು ಹಿಂದೇಟು ಹಾಕುತ್ತಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಅಕ್ರಮ ಸಕ್ರಮ ಜಮೀನಿನ ಮಂಜೂರಾತಿಗಾಗಿ ಕಳೆದ 33 ವರ್ಷಗಳಿಂದ ಹಕ್ಕುಪತ್ರಕ್ಕಾಗಿ ಅಲೆದಾಡುತ್ತಿರುವ ಇಶ್ಲಪಾಡಿ ಗ್ರಾಮದ ಅಲೆಕ್ಕಿ ನಿವಾಸಿ ವೃದ್ಧೆಯಾಗಿರುವ ಕಮಲಾಕ್ಷಿ ಅವರು, ನನಗೆ ಹಕ್ಕುಪತ್ರ ತೆಗೆಸಿಕೊಡಿ, ಇಲ್ಲದೆ ಹೋದರೆ ಜೀವ ಕಳೆದುಕೊಳ್ಳುವುದಷ್ಟೇ ನನ್ನ ಮುಂದಿರುವ ದಾರಿ ಎಂದು ಅಧಿಕಾರಿಗಳ ಮುಂದೆ ಕಣ್ಣೀರಿಟ್ಟರು. ನಾನು ಗಂಡನನ್ನ ಕಳೆದುಕೊಂಡಿರುವ ವಿಧವೆ, ನನಗೆ ಮಕ್ಕಳೂ ಇಲ್ಲ. ತಾಲೂಕು ಕಚೇರಿಗೆ ಬಂದರೆ ಕಡತ ಪುತ್ತೂರಿನಲ್ಲಿದೆ ಎನ್ನುತ್ತಾರೆ, ಪುತ್ತೂರಿಗೆ ಹೋದರೆ ಅಲ್ಲಿ ಕಡತವೇ ಇಲ್ಲ ಎನ್ನುತ್ತಾರೆ. ಕಡಬ ಮತ್ತು ಪುತ್ತೂರಿಗೆ ಅಲೆದಾಡಿ ನನಗೆ ಸಾಕಾಗಿ ಹೋಗಿದೆ ಎಂದು ಅಳಲು ತೋಡಿಕೊಂಡ ಅವರನ್ನ ಸಮಾಧಾನಿಸಿ ಸಮಸ್ಯೆ ಬಗೆಹರಿಸಲು ಅಗತ್ಯ ಕ್ರಮ ಕೈಗೊಳ್ಳುವಂತೆ ತಹಶೀಲ್ದಾರರಿಗೆ ಸೂಚಿಸಿದರು. ಇನ್ನು ಕಡಬ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಕಲ್ಲಗಂಡಿ, ಬಾಜಿನಾಡಿ, ಕಲ್ಲಿಮಾರು, ಪನ್ಯ, ಮರೆಂಗೋಡಿ, ಬದಿಗುಡ್ಡೆ ಪ್ರದೇಶಕ್ಕೆ ಕುಡಿಯುವ ನೀರಿನ ನಳ್ಳಿ ಸಂಪರ್ಕ ಒದಗಿಸುವ ಕುರಿತು ಅಶೋಕ್ ಕುಮಾರ್ ರೈ, ಪೆರಾಬೆ ಗ್ರಾಮದಲ್ಲಿ ಗೃಹ ನಿವೇಶನಕ್ಕೆ ಕಾದಿರಸದ ಜಾಮೀನು ಗಡಿ ಗುರುತು ಮಾಡಿಸಿಕೊಡುವಂತೆ ಪೆರಾಬೆ ಗ್ರಾಮ ಪಂಚಾಯತ್ ಸದಸ್ಯ ಫಯಾಜ್, ಕೃಷಿ ಜಮೀನಿಗೆ ತೆರಳುವ ಸರ್ಕಾರಿ ಜಾಗದಲ್ಲಿರುವ ದಾರಿಯನ್ನ ಸ್ಥಳೀಯ ವ್ಯಕ್ತಿ ಅಕ್ರಮವಾಗಿ ಮುಚ್ಚಿರುವ ಬಗ್ಗೆ ಕಡಬದ ದಾಂಬ್ರೋಡಿ ನಿವಾಸಿ ಸೀತಾರಾಮ ನಾಯಕ್ ಅವರು ಅಹವಾಲು ಸಲ್ಲಿಸಿದ್ದಾರೆ. ಸಭೆಯಲ್ಲಿ ಸಾರ್ವಜನಿಕರು ಭಾಗವಹಿಸಲು ನಿರಾಸಕ್ತಿ ತೋರುತ್ತಿರುವ ಕುರಿತು ಮಾಧ್ಯಮದವರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಎಸ್ಪಿ ಕುಮಾರಚಂದ್ರ ಅವರು, ಲೋಕಾಯುಕ್ತ ಸಂಸ್ಥೆಯ ಬಗ್ಗೆ ಜನರಿಗೆ ಅರಿವು ಮೂಡಿಸಲು ಗ್ರಾಮ ಸಭೆಗಳಲ್ಲಿ ಮಾಹಿತಿ ನೀಡಲು ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಸೊ ನಮ್ಮಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳೇ ಬಂದರೆ ಅಂದರೆ ಅವನು ಸ್ಥಳೀಯವಾಗಿ ಎಷ್ಟು ಆಗುತ್ತೆ ಅದನ್ನು ಅಲ್ಲೇ ಕ್ಲಿಯರ್ ಮಾಡಬೇಕಂತೇಳಿ ನಮಗೆ ಆದೇಶ ಇದೆ. ಸೊ ಅದಕ್ಕಾಗಿ ನಾವು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳನ್ನೇ ಇದಕ್ಕೆ ಕರಿತೇವೆ. ಮತ್ತು ಎಲ್ಲಿ ನಮ್ಮಲ್ಲಿ ಲೋಕಲಿ ಸ್ಥಳೀಯವಾಗಿ ಆಗಲ್ಲ ಅದನ್ನು ನಾವು ಫಾರ್ಮ್ 1, 2 ತಗೊಂಡು ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಕೇಸ್ ರಿಜಿಸ್ಟರ್ ಮಾಡಿದರೆ ಮತ್ತು ಆನ್ಲೈನಾಗಿ ಕೇಸ್ ರಿಜಿಸ್ಟರ್ ಆಗುತ್ತೆ. ಅದನ್ನು ನಮ್ಮ ಹೆಡ್ ಕ್ವಾರ್ಟ್ರಿಂದ ವಿಚಾರಣೆ ಮಾಡ್ತಾರೆ. ಆದರೆ ಏನು ಸಮಸ್ಯೆ ಅಂದರೆ ನಮಗೆ ರೆಸ್ಪಾನ್ಸ್ ಭಾರಿ ಕಮ್ಮಿ ಬರ್ತಾರೆ. ಒಂದು ಅಂದರೆ ನಾನು 2-3 ಡಿಸ್ಟ್ರಿಕ್ಟಲ್ಲಿ ನೋಡಿದೆ, ನಮ್ಮ ಈ ಕೋಸ್ಟಲಲ್ಲಿ ರೆಸ್ಪಾನ್ಸ್ ಬರ್ತಾಯಿಲ್ಲ.
Mangaluru Dakshina Kannada educated, ನಾನು ಕೂಡ ಇದೇ ಡಿಸ್ಟಿಕ್ನವನು. ಆದರೆ ನಮಗೆ ಸಮಸ್ಯೆ ಏನಂದರೆ ಇಲ್ಲಿ ರೆಸ್ಪಾನ್ಸ್ ಬರ್ತಾ ಇಲ್ಲ ಇವಾಗ. ಈಗ ಇತ್ತೀಚಿನ ಕೆಲವು ಏನಾಗಿದೆ, ಒಂದು 6 ವರ್ಷದಿಂದ ಲೋಕಾಯುಕ್ತ ಇರಲಿಲ್ಲ. ಸೊ ಮೊದಲೆಲ್ಲ ತುಂಬ ಒಳ್ಳೆ ಕೇಸೆಲ್ಲ ಇಲ್ಲಿ ಬರ್ತಾಯಿತ್ತು, ಇತ್ತೀಚಿನ ದಿನದಲ್ಲಿ ಕಮ್ಮಿ ಬರ್ತಾಯಿದೆ. ಸೊ ಅದಕ್ಕಾಗಿ ನಾವು ಒಂದವರಿಗೆ ಮಾಹಿತಿ ಕೊರತೆ ಇರ್ಬೋದು ಲೋಕಾಯುಕ್ತದ ಬಗ್ಗೆ. ಅದಕ್ಕಾಗಿ ನಾವು ಹೆಚ್ಚಿನ ಮಟ್ಟದಲ್ಲಿ ಅದನ್ನು ಮಾಹಿತಿ ಕೊಡಬೇಕಂತೇಳಿ ನಾನು ಕಾರವಾರದಲ್ಲಿದ್ದೆ. ಅಲ್ಲಿ ನಾವು ಗ್ರಾಮ ಸಭೆಯಲ್ಲಿ ಹೋಗಿ ಅರ್ಧ ಗಂಟೆ 1 ಗಂಟೆ ನಮಗೆ ರಿಸರ್ವ್ ಇಡಬೇಕಂತ ಕೇಳಿ ಅಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಯಾಕಂದ್ರೆ ತಾಲೂಕು ಮಟ್ಟದಲ್ಲಿ ಏನು ಬರ್ತಾರೆ, ಯಾವಾಗಲೂ ಬರುವವರೇ ಬರ್ತಾರೆ. ಒಂದು ಇಲ್ಲಿ ನೋಡಿದರೆ ಎಷ್ಟು ಟೋಟಲ್ 7 ಅರ್ಜಿ ಮಾತ್ರ ಬಂದಿದೆ, 5 ಅರ್ಜಿ ಇದಕ್ಕೆ ರೆವೆನ್ಯೂ ಇಲಾಖೆ.